Good morning. ನೋಡಿರಿ, ಈಗ ಟೈಮು 3:30 ಆಗಿದೆ. ಶ್ರಾವಣ ತಿಂಗಳಲ್ಲಿ ಇದು ಮೊದಲನೇ ಮಂಗಳವಾರ. ನಾನು ಇನ್ನೂ ಹಾಫ್ ಆನ್ ಅವರ್ ಈಗ ಬೇಗನೆ ಎದ್ದಿದ್ದೀನಿ ಪೂಜೆ ಮಾಡೋಕ್ಕೆ. ಈಗ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ.
नमस्तेऽस्तु महामाये श्रीपीठे सुरपूजिते शङ्खचक्रगदाहस्ते महालक्ष्मी नमोऽस्तु ते।
महालक्ष्मी नमोऽस्तु ते, महालक्ष्मी नमोऽस्तु ते, महालक्ष्मी नमोऽस्तु ते, महालक्ष्मी नमोऽस्तु ते।
नमस्तेऽस्तु महामाये श्रीपीठे सुरपूजिते शङ्खचक्र।
ಫ್ರೆಂಡ್ಸ್, ನೋಡಿದ್ರಲ್ಲ, ಈಗ ಪೂಜೆ ಎಲ್ಲ ಮುಗೀತು. ಇನ್ನೂ ಟೈಮ್ ಈಗ ಇನ್ನೂ 5:05 ಆಗಿದೆ ಅಷ್ಟೇ. ಇನ್ನು ನಮ್ಮ ಮನೇಲಿ ಯಾರೂ ಎದ್ದೊಳಿಲ್ಲ. ಅದಕ್ಕೆ ಫಸ್ಟ್ ಈಗ ಸ್ವಲ್ಪ ಬಿಸಿನೀರು ಇಟ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ತಿಂಡಿ ಮಾಡ್ತೀನಿ. ಈ ಕಡೆ ಬಾಟ್ಲಿಗೆ ಅಂತ ಹೇಳ್ಬಿಟ್ಟು ಬಿಸಿನೀರು ಇಟ್ಟಿದ್ದೀನಿ. ಈ ಕಡೆ ಈಗ ನನಗೆ ಕುಡಿಯೋಕೆ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ಈಗ ನೀರು ಕುಡಿದ್ಬಿಟ್ಟು ಬಂದು ಮತ್ತೆ ನಾನು ತಿಂಡಿ ಏನು ಮಾಡೋದು ಅಂತ ನೋಡೋಣ. ನೋಡಿದ್ರಲ್ಲ, ಈಗ ನಾನು ಬಿಸಿನೀರೆಲ್ಲ ಕುಡಿದ್ಬಿಟ್ಟು ಬಂದಿದ್ದೀನಿ. ತಿಂಡಿಗೆ ಬಂದು ನಾನು ಇವತ್ತು ಖಾರ ಬಾತ್ ಮಾಡೋಣ ಅಂದ್ಕೊಂಡಿದ್ದೀನಿ. ಬಾಕ್ಸ್ಗೂ ಅದೇ ತೊಗೊಂಡು ಹೋಗ್ತೀನಿ ಅಂದರೆ ಸರಿ, ಅದಕ್ಕೆ ಅದನ್ನೇ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಕಡೆ ನಾನು ಮಕ್ಕಳಿಗೆ ಸ್ವಲ್ಪ ಬಿರಿಯಾನಿಯಲ್ಲೇ ಮತ್ತು ಇದು ಏನದು ಲವಂಗ ಹಾಕ್ಬಿಟ್ಟು ಸ್ವಲ್ಪ ಕಷಾಯ ಕಾಯಿಸ್ತಾ ಇದ್ದೀನಿ. ನಿನ್ನೆ ಏನಿಲ್ಲ, ನಿನ್ನೆ ಸ್ವಲ್ಪ ಸ್ಕೂಲಿಂದ ಬಂದಮೇಲೆ ದಾಳಂಬ್ರಿ ಜ್ಯೂಸ್ ಕೊಟ್ಬಿಟ್ಟೆ. ಕೆಮ್ಮೆತ್ಕೊಂಡಿದ್ದೆ, ನೈಟೆಲ್ಲ ಕೆಮ್ಕೊಂಡೇ ಇದ್ರು ಪಾಪ, ನಿದ್ದೆ ಮಾಡೋಕ್ಕೆ ಆಗಲಿಲ್ಲ. ಅದಕ್ಕೆ ಸ್ವಲ್ಪ ಕಷಾಯ ಬೆಳಗ್ಗೆನೇ ಅವ್ರು ಕಷಾಯ ಕೊಡೋಣ ಅಂತ ಈ ಕಡೆ ಇಟ್ಟಿದ್ದೀನಿ ನೋಡಿ. ಅದರಲ್ಲಿ ಒಂದು 10 ಲವಂಗನ ನಾನು ಜಜ್ಜಿ ಹಾಕಿದ್ದೀನಿ, ಮತ್ತು ಒಂದು 10 ಬಿರಿಯಾನಿ ಎಲೆ ಹಾಕಿದ್ದೀನಿ. ಎಲ್ಲರಿಗೂ ಕಾಯಿಸೋಣ ಅಂತ ಎಲ್ಲರಿಗೂ ಇಟ್ಬಿಟ್ಟಿದ್ದೀನಿ. ಈಗ ಅದು ಕಾಯಿಸ್ಕೊಟ್ಬಿಟ್ಟು ನಾನು ತಿಂಡಿ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಈಗ ಕಷಾಯ ರೆಡಿಯಾಗಿದೆ, ಸೈಡ್ಗೆ ಇಟ್ಕೊತಾ ಇದ್ದೀನಿ. ಸ್ವಲ್ಪ ಆದ್ಮೇಲೆ ಅವರೆಲ್ಲ ತೊಗೊತಾರೆ. ತಿಂಡಿಗೆ ನಾನು ಖಾರ ಬಾತ್ ಮಾಡೋಣ ಅಂತ ನೋಡಿ, ಎಲ್ಲ ಕ್ಯಾರೆಟು ಮತ್ತು ಬೀನ್ಸು ಮತ್ತು ಕ್ಯಾಪ್ಸಿಕಮ್ಮು, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಸ್ವಲ್ಪ ಕರಿಬೇವು ಮತ್ತು ನಿಂಬೆಹಣ್ಣು, ಸಾಸಿವೆ ಮತ್ತು ಜೀರಿಗೆ, ಸ್ವಲ್ಪ ಗೋಡಂಬಿ, ಕಡಲೆಬೇಳೆ, ಉದ್ದಿನಬೇಳೆ, ಅಷ್ಟು ಬಿಸಿಬೇಳೆಬಾತ್ ಪೌಡರ್ ಇದು. ಮೊದಲಿಗೆ ರವೆ ಹುರ್ಕೊತಾ ಇದ್ದೀನಿ ನಾನು. ಮೀಡಿಯಮ್ ರವೆನೇ ತೊಗೊಂಡಿದ್ದೀನಿ. ನೋಡಿ, ಬಾಣಲಿಗೆ ನಾನು ಎಣ್ಣೆ ಹಾಕಿದೆ, ಕರೆಂಟ್ ಹೊಲ್ಟೋಯ್ತು. ಸರಿ, ವೀಡಿಯೋ ಮಾಡೋಕ್ಕಾಗಲ್ಲ ಅಂದ್ಕೊಂಡಿದ್ದೆ. ರವೆ ಹಾಕಿ ಉರಿಯೋವಾಗ ಮತ್ತೆ ಕರೆಂಟ್ ಬಂದಿದೆ. ಈಗ ನಾನು ಈ ಕಪ್ಪಲ್ಲಿ 2 ಕಪ್ ಆಗೋಷ್ಟು ರವೆ ತೊಗೊಂಡಿದ್ದೀನಿ, ಯಾಕಂದರೆ ಬಾಕ್ಸ್ಗೂ ಲಂಚ್ ಬಾಕ್ಸ್ಗೂ ಬೇಕಲ್ಲ ಅದಕ್ಕೆ. ಈಗ ರವೆನ ನಾನು ಹದವಾಗ ಹುರ್ಕೊತಾ ಇದ್ದೀನಿ, ಸ್ವಲ್ಪ ಸೀಬಾರ್ದು ರವೆ ಯಾವುದೇ ಕಾರಣಕ್ಕೂ. ಈಗ ರವೆ ಹುರ್ಕೊಂಡಿದ್ದಾಗಿದೆ, ಒಂದು ತಟ್ಟೆಗೆ ಹಾಕ್ಕೊಬಿಡೋಣ.
ಈಗ ಇದಕ್ಕೆ ಸ್ವಲ್ಪ ತುಪ್ಪ, ಸ್ವಲ್ಪ ಎಣ್ಣೆ, ಎರಡು ಸ್ವಲ್ಪ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಆಗಿದೆ. ಸಾಸಿವೆ ಮತ್ತು ಜೀರಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಇದು ಚಿಟಪಟ ಆಗಲಿ. ಉದ್ದಿನಬೇಳೆ, ಕಡಲೆಬೇಳೆ ಬಂದಲಿಗಳು ಮತ್ತು ಗೋಡಂಬಿ ಚೇಂಜ್ ಆಗಲಿ ಇದು. ಅಷ್ಟರೊಳಗಡೆ ಈ ಕಡೆ ನನ್ನ ಮಗಳು ಸ್ನಾನ ಮುಗಿಸ್ಕೊಂಡು ಬಂದಿದ್ದಾಳೆ, ಅವಳು ಸ್ವಲ್ಪ ಕಷಾಯ ಕೊಟ್ಬಿಡ್ತೀನಿ. ನಾನು ಮಕ್ಕಳಿಗೆ ಕೆಮ್ಮು ನೆಗಡಿ ಏನಾದರೂ ಬಂದಾವಾಗ ಈ ಥರ ಕಷಾಯನೇ ಕಾಯಿಸ್ಕೊಡೋದು, ಯಾವುದೇ ಟ್ಯಾಬ್ಲೆಟ್ ಕೊಡಿಸೋದಿಲ್ಲ ಮನೇಲಿ. ಆದಷ್ಟು ಟ್ಯಾಬ್ಲೆಟ್ ಕೊಡ್ಸೋಕ್ಕೆ ಹೋಗಲ್ಲ ನಾನು. ತಗೋ ಕೂತ್ಕೊಂಡು ಕುಡಿ ಆಯಿತಾ. ಬಿಸಿ ಆದರೆ ಸ್ವಲ್ಪ ಗ್ಲಾಸ್ ತೊಗೊಂಡೋಗಿ ಇನ್ನೊಂದು ಕೂತ್ಕೊಂಡು ಕುಡಿ. ನೋಡಿ ಈಗ ಇದೆಲ್ಲ ಕಲರ್ ಚೇಂಜ್ ಆಗಿದೆ. ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿದ್ನಲ್ಲ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಮತ್ತು ಶುಂಠಿ, ಕರಿಬೇವು, ಮತ್ತು ಇಲ್ಲಿ 2 ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಈಗ ಇದೆಲ್ಲ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆಗಿದೆ. ಈಗ ತರಕಾರಿಗಳನ್ನ ಸೇರಿಸ್ಕೊತಾ ಇದ್ದೀನಿ. ಬೀನ್ಸು ಮತ್ತು ಕ್ಯಾಪ್ಸಿಕಮ್, ಕ್ಯಾರೆಟು, ಒಂದು ಟೊಮೊಟೊ. ಸ್ವಲ್ಪ ಉಪ್ಪು ಹಾಕೊಳ್ಳೋಣ, ಬೇಗನೆ ಬೇಯುತ್ತೆ. ಎಲ್ಲ ಚೆನ್ನಾಗಿ ಸ್ವಲ್ಪ ಫ್ರೈ ಆಗಿದೆ. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಮತ್ತು ಬಿಸಿಬೇಳೆಭಾತ್ ಪೌಡ್ರ್ ತೊಗೊಂಡಿದ್ದೀನಲ್ಲ ಅದನ್ನು ಸೇರಿಸ್ಕೊಂಡು 1 ಸ್ಪೂನ್ ತೊಗೊಂಡಿದ್ದೀನಿ ಅಷ್ಟೇ. ನಾನಿಲ್ಲಿ ಬಿಸಿನೀರು ಕಾಯಿಸಿಟ್ಕೊಂಡಿದ್ದೀನಿ, ಅದನ್ನೇ ಸೇರಿಸ್ಕೊತಾ ಇದ್ದೀನಿ. ತಣ್ಣೀರು ಹಾಕಿದ್ರೆ ಸ್ವಲ್ಪ ಲೇಟ್ ಆಗುತ್ತೆ, ಬಿಸಿನೀರು ಅಂದರೆ ಬೇಗ ಆಗುತ್ತಲ್ವ, ಅದಕ್ಕೆ 4 ಗ್ಲಾಸ್ ಹಾಕ್ಕೊತಾ ಇದ್ದೀನಿ. 2 ಕಪ್ ರವೆ ತೊಗೊಂಡೆ, ಹಾಗಾಗಿ 4 ಗ್ಲಾಸ್ ನೀರು ಹಾಕ್ಕೊತಾ ಇದ್ದೀನಿ. ಇಷ್ಟಾದರೆ ಸಾಕು. ಈಗ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ತೆಂಗಿನಕಾಯಿನ ಜಾರಲ್ಲಿ ನೋಡಿ ಮಿಕ್ಸಿ ಜಾರಲ್ಲಿ ಹಾಕಿ ಇದು ಮಾಡ್ಕೊಂಡಿದ್ದೀನಿ. ನಾನು ತುರ್ಕೊಂಡಿಲ್ಲ, ಈ ಥರ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೊತಾ ಇದ್ದೀನಿ.
ಈಗ ಇದೆಲ್ಲ ಸ್ವಲ್ಪ ಚೆನ್ನಾಗಿ ಕುದೀಲಿ. ಕುದೀತಾ ಇದೆ. ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ರಸ ಹಾಕ್ತಾಯಿದ್ದೀನಿ. ಸ್ಮೆಲ್ ಅಂತೂ ತುಂಬಾ ಚೆನ್ನಾಗಿ ಬರ್ತಾಯಿದೆ. ಈಗ ರವೆ ಸೇರಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ತಿರುಗ್ಕೊಳ್ಳೋಣ, ಇಲ್ಲಾಂದರೆ ಉಂಡೆ ಕಟ್ಬಿಡುತ್ತೆ. ಈಗ ನಾನು ಸಿಮ್ಮಲ್ಲೇ ಇಟ್ಕೊಂಡಿದ್ದೀನಿ. ಉರಿನ ಜಾಸ್ತಿ ಇಟ್ಟರೆ ಸೀದೋಗ್ಬಿಡುತ್ತೆ. ಈಗ ತಟ್ಟೆ ಮುಚ್ಚಿ ಒಂದು 5 ನಿಮಿಷ ಹೀಗೆ ಬಿಟ್ಬಿಡ್ತೀನಿ. ಗ್ಯಾಸು ತುಂಬಾ ನೋಡಿ ಸಿಮ್ಮಲ್ಲಿ ಇಟ್ಟಿದ್ದೀನಿ. ಒಂದು 5 ನಿಮಿಷ ಆಗಲಿ ಇದು. ನೋಡಿ, ಈಗ 5 ನಿಮಿಷ ಆಗಿದೆ. ಗ್ಯಾಸ್ ಆಫ್ ಮಾಡಿಕೊಂಡೆ ನಾನು. ಬಿಸಿ ಬಿಸಿ ಖಾರ ಭಾತ್ ರೆಡಿಯಾಗಿದೆ. ನಿಮಗೆ ಹೋಟ್ಲಲ್ಲಿ ಯಾವ ಥರ ಇರುತ್ತೋ ಅದೇ ಟೇಸ್ಟ್ ಇರುತ್ತೆ. ಒಂದ್ಸರಿ ಟ್ರೈ ಮಾಡಿ. ಈಗ ಮಕ್ಳಿಗೆ ಟೈಮ್ ಆಯಿತು, ನಾನು ಅವ್ರನ್ನ ರೆಡಿ ಮಾಡಿ ಕಳಿಸ್ಬಿಟ್ಟು ಆಮೇಲೆ ಬರ್ತೀನಿ. ಫ್ರೆಂಡ್ಸ್, ನೋಡಿದ್ರಲ್ಲ, ಬಿಸಿ ಬಿಸಿ ಖಾರ ಭಾತ್ ರೆಡಿಯಾಗಿದೆ. ಅದ್ರ ಜೊತೆಗೆ ನಾನು ಸ್ವಲ್ಪ ಕಾಯಿ ಚಟ್ನಿನೂ ಮಾಡಿದ್ದೆ. ನನ್ನ ಚಿಕ್ಕ ಮಗಳು ರೆಡಿಯಾಗಿ ತಿಂತಾ ಇದ್ದಾಳೆ. ಹೆಂಗೆ ಇದೆ ಬುಜ್ಜಿ ಟೇಸ್ಟು? ಅವಳು ಹೇಳಿದ್ರೆ ಕರೆಕ್ಟೇ, ಯಾಕಂದರೆ ನಾನು ಏನೇ ಮಾಡಿದ್ರು ಅವಳೇ ನನಗೆ ಹೇಳೋದು ಚೆನ್ನಾಗಿದೆ ಚೆನ್ನಾಗಿಲ್ವಾ ಅಂತ. ಈಗ ನಾನು ಅವರು ಲೇಟಾಗುತ್ತೆ, ಅವ್ರಿಗೆ ತಲೆ ಎಲ್ಲ ಬಾಚ್ಬಿಟ್ಟು ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್ ನೋಡಿ, ಈಗ ಮಕ್ಕಳೆಲ್ಲ ರೆಡಿಯಾಗಿ ಹೋಗ್ತಾ ಇದ್ದಾರೆ. ಇವಳು ಇದ್ದಾಳಲ್ಲ ಈ ಚಿಕ್ಕವಳು, ಸರಿಯಾದ ತೀಟೆ ಇವಳು. ನೋಡಿ, ರಂಗೋಲೆ ಬೆಳಗ್ಗೆ ಆರಿರಲಿಲ್ಲ, ಇನ್ನೂ ಸ್ವಲ್ಪ ಆರಲಿಲ್ಲ, ಇನ್ನೂ ಸ್ವಲ್ಪ ತೇವ ತೇವನೇ ಇದೆ. ಯಾಕೆ ಸಾಕ್ಸೆ ಹಾಕೊಂಡಿರೋದಾ ನೀನು? ನಿಮ್ಮಪ್ಪ ಹೋಗಿದ್ದಾರೆ, ಹೋಗಿ ವ್ಯಾನ್ ಹತ್ರ. ಅವಳೆಲ್ಲಿ? ಹ್ಞೂ, ಬಾಯ್. ವ್ಯಾನ್ ಇಲ್ಲೇ ಪಕ್ಕದಲ್ಲೇ ಬರುತ್ತೆ. ಇವಳು ಇನ್ನೂ ನೋಡಿ ಇಲ್ಲೇ ಇದ್ದಾಳೆ. ನೋಡಿ, ಈಗ ಟೈಮ್ 7:45 ಆಗಿದೆ. ಇಬ್ಬರು ಹೊರಟಿದ್ದಾಯಿತು. 7:40ಕ್ಕೆಲ್ಲ ವ್ಯಾನ್ ಬಂದ್ಬಿಡುತ್ತೆ.
ನೋಡಿ, ಈಗ ಮಕ್ಕಳನ್ನ ಹೋಗಿ ನಮ್ಮ ಮನೆಯವ್ರು ವ್ಯಾನಿಗೆ ಬಿಟ್ಬಿಟ್ಟು ಬಂದರು. ಬರಬೇಕಾದ್ರೆ ಇಲ್ಲಿ ಪಕ್ಕದಲ್ಲಿ ಪಾರಿಜಾತ, ಇದು ಪಾರಿಜಾತ ಹೂವು ಅಲ್ವಾ ಇದು. ನನಗೆ ಈ ಹೂವಿಂದಗಡೆ ಒಂದು ದೊಡ್ಡ ಸ್ಟೋರಿನೇ ಇದೆ, ಆದರೆ ನನಗೆ ಅದೆಲ್ಲ ಗೊತ್ತಿಲ್ಲ. ಪಕ್ಕದಲ್ಲಿರೋರು ಕೊಟ್ಟು ಕಳಿಸಿದ್ದಾರೆ ದೇವ್ರಿಗೆ ಹಾಕಿ ಅಂತ. ಅದರಲ್ಲಿ ಇವತ್ತು ಶ್ರಾವಣದಲ್ಲಿ ಮಂಗಳವಾರ ಫಸ್ಟ್ನೇ ವಾರ ಇವತ್ತು ಹೂವು ಕೊಟ್ಟಿದ್ದಾರೆ. ನನಗಂತೂ ತುಂಬಾ ಖುಷಿ ಆಯಿತು. ಆ ಸ್ಮೆಲ್ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂದರೆ ಅಷ್ಟು ಚೆನ್ನಾಗಿ ಬರ್ತಾಯಿದೆ. ಈ ಹೂವು ಬಂದು ವಿಷ್ಣುಗೆ ಪ್ರಿಯವಾಗಿದ್ದಂತೆ, ಅಷ್ಟು ಮಾತ್ರ ನನಗೆ ಗೊತ್ತು. ಅವರು ಆಗಾಗ ನಮಗೆ ಸ್ವಲ್ಪ ಸ್ವಲ್ಪ ಕೊಡ್ತಾ ಇರ್ತಾರೆ ಈ ಥರ ಹೂವನ. ಅದು ಇವತ್ತು ಕೊಟ್ಟಿದ್ದಾರೆ, ನಂಗೆ ತುಂಬಾ ಖುಷಿ ಆಯಿತು. ಅದಕ್ಕೆ ಕಟ್ಬಿಟ್ಟು ಮಹಾಲಕ್ಷ್ಮಿ ಗಿಡನ ಅಂತ ಕಟ್ತಾ ಇದ್ದೀನಿ. ಸ್ಮೆಲ್ ಹೆಂಗಿದೆ ಅಂದರೆ ಒಳ್ಳೆ ಇದ್ರ ಥರ ಇದೆ, ಚಿಕ್ಕ ಚಿಕ್ಕದಾಗಿದೆ ನೋಡಿ, ಕಟ್ಟೋದು ಕಷ್ಟ ಇದೆ. ಪಕ್ಕದ ಮನೆಗಿರೋರಿಗೆಲ್ಲ ಸ್ವಲ್ಪ ಸ್ವಲ್ಪ ಕೊಡ್ತಾ ಇರ್ತಾರೆ ಅವರು ಆವಾಗ ಆವಾಗೂ. ನೋಡಿ ಇಷ್ಟಾಗಿದೆ, ಕಟ್ಟೋಕ್ಕೆ ಆಗ್ತಾಯಿಲ್ಲ, ತುಂಬ ಚಿಕ್ಕ ಚಿಕ್ಕದಾಗಿದೆ. ಇದು ಹಾಗೆ ದೇವ್ರ ಹತ್ರ ಇಟ್ಬಿಡ್ತೀನಿ. ಇದು ಮಹಾಲಕ್ಷ್ಮಿಗೆ ಇಡ್ತೀನಿ ಈಗ. ಇವತ್ತು ಈ ಮಹಾಲಕ್ಷ್ಮಿಗೆ, ನಮ್ಮನೆ ಮಹಾಲಕ್ಷ್ಮಿಗೆ ಹೂವು ಇಡ್ತಾ ಇರೋದು ನಮ್ಮ ಅದೃಷ್ಟನೇ ಅಂತ ಹೇಳ್ಬೋದು. ನಾನು ಆಲ್ರೆಡಿ ಮಲ್ಲಿಗೆ ಹೂವು ಇಟ್ಟಿದ್ದೀನಿ, ಆದರೂ ಅದು ಇರಲಿ. ಈಗ ಬಿಡಿ ಹೂವನ್ನೆಲ್ಲ ಇಲ್ಲೇ ಇಟ್ಬಿಡ್ತೀನಿ. ನಾನು ಬೆಳಗ್ಗೆ ಇವತ್ತು ನೈವೇದ್ಯಕ್ಕೆ ಅಂದ್ಬಿಟ್ಟು ಹಾಲು ಕಾಯಿಸಿಟ್ಟಿದ್ದೆ. ಈಗ ಅದೇ ಹಾಲಲ್ಲಿ ಸ್ವಲ್ಪ ಟೀ ಮಾಡ್ಕೊಳ್ಳೋಣ ಅಂತ ಎತ್ಕೊಂಡಿದ್ದೀನಿ. ಹಾಲು ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ, ಅದಕ್ಕೇ ಹೆಂಗೂ ಪ್ರಸಾದ ಅಲ್ವಾ, ಟೀ ಹೆಂಗೆ ಟೀ ಕುಡಿಬೋದು, ಹಾಲೂ ಕುಡಿಬೋದು. ನಾನು ಹಾಲು ತೊಗೊತಾ ಇಲ್ಲ, ಈಗ ಹೋಗಿದೆ ಹಾಲಲ್ಲಿ ಸ್ವಲ್ಪ ಟೀ ಮಾಡ್ಕೊತೀನಿ. ನಾನು ಯಾವಾಗಲೂ ಅಷ್ಟೇ ದೇವ್ರ ಹತ್ರ ನೈವೇದ್ಯಕ್ಕಂತ ಹಾಲಿಟ್ಟರೆ ಅದನ್ನೆತ್ತಿ ಟೀ ಮಾಡಿಬಿಟ್ಟು ತೊಗೊಬಿಡ್ತೀನಿ. ಹಾಲು ಅಂದರೆ ನಂಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಮಕ್ಳಿಗೆ ಕೊಡೋಣ ಅಂದರೆ ಅವರು ಬೆಳಗ್ಗೆನೇ ಹೊರಟೋಗ್ತಾರಲ್ಲ, ಕೊಡೋಕ್ಕಾಗೋದಿಲ್ಲ. ನೋಡಿ ಖಾರ ಬಾತು ಮಕ್ಕಳು ತಿಂದುಬಿಟ್ಟು ಮತ್ತೆ ಬಾಕ್ಸ್ಗೂ ತೊಗೊಂಡೋಗಿ ಕರೆಕ್ಟಾಗಿ ನನಗೂ ನಮ್ಮ ಮನೆಯವ್ರಿಗೆ ಇಷ್ಟಿದೆ. 2 ಕಪ್ ರವೆ ಹಾಕಿದ್ದೆ, ಕರೆಕ್ಟಾಗಿ ಆಗುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.